ವಿವಾಹ ಸಂಬಂಧದಿಂದ ಹೊರಬರೋಕ್ಕೆ ಆತುರ ಬೇಡ ಅನ್ನೋ ಟಾಪಿಕ್ ಬಗ್ಗೆ ಮಾತಾಡೋಣ. ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟಿ thank you. ಮತ್ತು ಇವತ್ತಿನ ಟಾಪಿಕ್ಕು ಏನಂದರೆ, ವಿವಾಹ ಸಂಬಂಧದಿಂದ ಹೊರಬರೋಕ್ಕೆ ಆತುರ ಅನ್ನೋದು ಬೇಡ ಅನ್ನೋ ವಿಚಾರದ ಬಗ್ಗೆ ಮಾತಾಡೋಣ. ವಿವಾಹ ಸಂಬಂಧ ಅಂದರೆ ಡಿವೋರ್ಸ್ ಮಾಡ್ಕೊಳ್ಳೋದಕ್ಕೆ ಮುಂಚೆ ಒಂದಲ್ಲ ನೂರಲ್ಲ ಸಾವಿರ ಸಲ ಯೋಚನೆ ಮಾಡಬೇಕು. ಹೊರ ಬಂದ ನಂತರ ನಮ್ಮ ಜೀವನ ಹೆಂಗಿರುತ್ತೆ, ಇಲ್ಲ ಹೊರಗೆ ಬಂದ ಮಾತ್ರಕ್ಕೆ ನಮಗೆ ಕಷ್ಟಗಳೇ ಬರೋದಿಲ್ವ, ಇಲ್ಲ ವಿವಾಹ ಸಂಬಂಧದ ಒಳಗಡೆ ಇದ್ದರೆ ಮಾತ್ರ ನಮಗೆ ಕಷ್ಟಗಳನ್ನೋದು ಬರುತ್ತಾ ಅನ್ನೋದನ್ನು ಮುಂಚೆನೇ ನಾವು ಯೋಚನೆ ಮಾಡಬೇಕಾಗುತ್ತೆ. ಇವಾಗ ವಿವಾಹ ಸಂಬಂಧದ ಒಳಗಡೆ ಇದ್ದಾಗ ಮಾತ್ರ ನಮಗೆ ಕಷ್ಟಗಳಿರುತ್ತೆ, ಅದರಿಂದ ಹೊರಗೆ ಬಂದರೆ ನಮಗೆ ಏನು ಕಷ್ಟಗಳಿರಲ್ಲ ಅನ್ನೋದು ಇರೋದಿಲ್ಲ ಅಲ್ವಾ? ಯಾಕಂದರೆ ಜೀವನ ಅನ್ನೋದು ಅಷ್ಟು ಅಂದ್ಕೊಂಡಷ್ಟು ಸುಲಭ ಅಲ್ಲ, ಒಂಟಿ ಜೀವನ ಅನ್ನೋದು. ಅದರಲ್ಲೂ ಹೆಣ್ಮಕ್ಳು ಒಂಟಿ ಜೀವನ ಅನ್ನೋದು ನಿಜವಾಗ್ಲೂ ಸುಲಭನೇ ಅಲ್ಲ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮದುವೆ ಆದಮೇಲೆ ಯೋಚನೆ ಮಾಡೋದಕ್ಕಿಂತ ಮದುವೆ ಮುಂಚೆನೇ ಯೋಚನೆ ಮಾಡಿ. ವೆಲ್ ಸೆಟಲ್ಡ್ ಹುಡುಗನ ನೋಡೋದಕ್ಕಿಂತ ವೆಲ್ ಸೆಟಲ್ಡ್ ಫಸ್ಟ್ ನೀವಾಗಿ. ಯಾಕಂದರೆ ಮುಂದೆ ಹೇಗಿರುತ್ತೋ ಗೊತ್ತಿಲ್ಲ, ಯಾರು ಯಾವಾಗ ಹೆಂಗೆ ಬದಲಾಗ್ತಾರೆ ಅನ್ನೋದು ಗೊತ್ತೇ ಇಲ್ಲ. ಗಂಡ ಆಗ್ಬೋದು, ಹೆಂಡ್ತಿ ಆಗ್ಬೋದು, ಮದುವೆಗೆ ಮುಂಚೆ ಇರೋ ಪ್ರೀತಿ ಮದುವೆ ಆದಮೇಲೆ ಇರುತ್ತೆ ಅನ್ನೋದು ಗೊತ್ತಿರೋದಿಲ್ಲ ಅಲ್ವಾ? ಇವಾಗ ಲವ್ ಮ್ಯಾರೇಜೇ ಆಗಲಿ ಅರೇಂಜ್ ಮ್ಯಾರೇಜೇ ಆಗಲಿ ಸ್ವಲ್ಪ ದಿನಕ್ಕೆ ಅಷ್ಟೇ, ಹೊಸದ್ರಲ್ಲಿ ಇದ್ದ ಥರ ಹಳೇದಾದ್ಮೇಲೆ ಅದೇ ಥರ ಇರೋದಿಲ್ಲ ಅಲ್ವಾ? ಹಂಗೇನೆ ನಾವು ಸಿಂಗಲ್ಲಾಗಿ ಸಿಂಗಲ್ ಲೈಫ್ ಯಾವತ್ತೇ ನಮಗೆ ಸಿಂಗಲ್ ಲೈಫ್ ಅನ್ನೋದು ಬಂದ್ರೂ ನಾವು ಅದನ್ನು ಫೇಸ್ ಮಾಡ್ತೀವಿ ಅನ್ನೋ ಕೆಪಾಸಿಟಿ ನಮ್ಮಲ್ಲಿರಬೇಕು. ಆದರೆ ಒಬ್ಬ ಗಂಡಸು ಹೆಂಗ್ಸಿಲ್ದೆ ಜೀವನ ಮಾಡಿಬಿಡ್ತಾನೆ ಹೊರಗಡೆ ಪ್ರಪಂಚದಲ್ಲಿ, ಆದರೆ ಒಂದು ಹೆಣ್ಣು ಗಂಡಿನ ಬೆಂಬಲ ಇಲ್ಲದೆ ಜೀವನ ಮಾಡೋದು ಕಷ್ಟ ಅಂತ ಅಂತಾರೆ. ಆದರೆ ನಾನು ನೋಡಿರೋ ಮಟ್ಟಿಗೆ ಕಷ್ಟನೇ. ಯಾಕಂದರೆ ಎಷ್ಟು ಏನೇ ನೋವು ಬಂದರೂ ನುಂಗ್ಕೊಂಡು ಹೋಗುವಂಥ ಬಲಶಾಲಿ ಹೆಣ್ಮಕ್ಳು ಇರ್ತಾರೆ, ಎಲ್ಲದನ್ನೂ ನೆಗೆಟಿವಾಗಿ ತೊಗೊಂಡು ಯೋಚನೆ ಮಾಡೋ ಹೆಣ್ಮಕ್ಳು ಇರ್ತಾರೆ. ಆದರೆ ಹೆಣ್ಮಕ್ಳು ಸಿಂಗಲಾಗಿದ್ದಾರೆ ಅಂದರೆ ಪ್ರಪಂಚ ನೋಡೋ ದೃಷ್ಟಿನೇ ಬೇರೆ ಆಗುತ್ತೆ. ಅದಕ್ಕೇ ವಿವಾಹ ಸಂಬಂಧದಿಂದ ಹೊರಗೆ ಬರೋದಕ್ಕೆ ಮುಂಚೆ ನಾವು ಒಂದಲ್ಲ ನೂರಲ್ಲ ಸಾವಿರ ಸಲ ಯೋಚನೆ ಮಾಡಬೇಕಾಗಿರುತ್ತೆ. ಇವಾಗ ಮಕ್ಕಳಿಲ್ಲ ಅಂದರೆ ಪರವಾಗಿಲ್ಲ, ಇನ್ನೊಂದು ಮದುವೆ ಆಗ್ಬೋದು ಅನ್ಕೋತೀರ. ಆದರೆ ಇರೋನು ಸರಿ ಇಲ್ಲ ಅಂತ ಇನ್ನೊಂದು ಹೊರಗಡೆ ಬಂದು ಇನ್ನೊಂದು ಮದುವೆ ಆಗ್ತೀರಿ ಅಂತ ಹೋದರೆ ಅವರು ತಪ್ಪು ಮಾಡಿರಕ್ಲ, ಇಲ್ಲ ಮುಂದೆ ತಪ್ಪು ಮಾಡೋದಿಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ಅವರು ಹಂಗ್ಸಿ ಹಂಗ್ಸಿನೇ ಮಾತಾಡ್ತಾ ಇರ್ತಾರೆ. ಇವಾಗ ಜೊತೇಲಿ ಇರ್ಬೇಕಾದ್ರೆ ಅವನು ನಿನ್ನ ಜೊತೆ ಹಿಂಗೆ ಇದ್ನ ಏನೋ ಮಾತಾಡ್ತಾನೆ ಇರ್ತಾರೆ. ಅದಕ್ಕೆ ಯಾಕೆ ನಾವು ಹೋಗಬೇಕು ಹೇಳಿ? ಅದಕ್ಕೆ ವಿವಾಹ ಸಂಬಂಧದಿಂದ ಆಚೆ ಬರೋಕ್ಕೆ ಮುಂಚೆ ನಾವು ಯೋಚನೆ ಮಾಡಬೇಕಾಗುತ್ತೆ, ಅಲ್ಲಿಂದ ಬಂದ ಮಾತ್ರಕ್ಕೆ ನಮಗೇನು ಪ್ರಾಬ್ಲಮ್ಸ್ಗಳೇ ಇರೋದಿಲ್ವ ಅಂತ. ಅದಕ್ಕೆ ಹೊರಗೆ ಬರೋದಕ್ಕಿಂತ ಒಳಗೆ ಬರೋದಕ್ಕೆ ಆದಷ್ಟು ಕಾರಣಗಳನ್ನ ಸೃಷ್ಟಿ ಮಾಡಿ, ಆದಷ್ಟು ಕಾರಣಗಳನ್ನ ಹೇಳಿ. ಒಳಗಡೆನೇ ಇದ್ದು ಒಳಗಡೆನೇ ವಿವಾಹ ಸಂಬಂಧದ ಒಳಗಡೆನೇ ಇದ್ದು ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಎಲ್ಲೇ ಮೀರಿ ಇವಾಗ ಸ್ವಾಭಿಮಾನ ಅಂದರೆ ಒಳ್ಳೆಯ ಮನೆತನದಿಂದ ಬಂದ ಹೆಣ್ಮಕ್ಳು ಯಾರು ವಿವಾಹ ಸಂಬಂಧದಿಂದ ಹೊರಗಡೆ ಬರೋಕ್ಕೆ ಯಾರೂ ಇಷ್ಟಪಡೋದಿಲ್ಲ. ಬರ್ತಾ ಇದ್ದಾಳೆ ಅಂದರೆ ಅವಳಿಗೆ ಅಂಥ ಒಂದು ಸಿಚುವೇಶನು, ಅಂಥ ಒಂದು ಪರಿಸ್ಥಿತಿ ಎದುರಾಗಿರುತ್ತೆ ಅನ್ನೋದೇ ಅರ್ಥ ಅಲ್ವಾ? ಅದಕ್ಕೆ ಬಂದ ಮಾತ್ರಕ್ಕೆ ಬಂದ ಮೇಲೆ ನಾನಿದ್ದೀನಿ ನಿನ್ನ ಜೊತೆ ಯಾವಾಗಲೂ ಅಂತ ಬೆನ್ತಟ್ಟಿ ನಿಲ್ಲೋರಾಗಿರಬೇಕು, ನಮ್ಮ ಕಷ್ಟಕ್ಕೆ ಹೆಗ್ಲು ಕೊಡೋರಾಗಿರಬೇಕು. ವಿವಾಹ ಸಂಬಂಧದಿಂದ ಹೊರಗೆ ಬರೋವರೆಗೂ ಇದ್ದು ಯಾರೋ ಮೂರನೇ ವ್ಯಕ್ತಿ ನೀನು ಹೊರಗೆ ಬಾ ನಾನು ನೋಡ್ಕೊತೀನಿ ಅಂತೇಳಿ ಆ ಸಂಬಂಧದಿಂದ ಹೊರಗೆ ಬಂದು ಆ ಮೂರನೇ ವ್ಯಕ್ತಿ ನಂಬ್ಕೊಂಡು ಹೋಗಿ ಅವರು ನಮಗೆ ಬೇಕಾದಷ್ಟು ದಿನ ಉಪಯೋಗಿಸ್ಕೊಂಡು ಬಿಟ್ಟೋದ್ರೆ ಇಲ್ಲಿ ಗಂಡನೂ ಇಲ್ಲ, ಇಲ್ಲ ಜೊತೆಗೆ ಬಂದವರು ಇಲ್ಲ ಅನ್ನೋ ಥರ ಆಗಬಾರ್ದು. ಈಗ ಗಂಡ ಆಗಲಿ ಹೆಂಡ್ತಿ ಆಗಲಿ, ಇವಾಗ ಯಾರೋ ಇನ್ನೊಬ್ಳಿಗೋಸ್ಕರ ಈ ತನ್ನ ಹೆಂಡ್ತಿಗೆ ಡಿವೋರ್ಸ್ ಮಾಡಿ ಹೋಗಿ ಇವಾಗ ಅವಳು ಈ ದುಡ್ಡಿರೋ ದಿನನೋ ಇಲ್ಲ ಅವಶ್ಯಕತೆ ಇರೋ ದಿನನೋ ಜೊತೆಗಿದ್ದು ಹೋದರೆ ಇಲ್ಲಿ ಹೆಂಡ್ತಿನೂ ಇಲ್ಲ, ಇಲ್ಲಿ ಅವಳು ಇಲ್ಲ ಅನ್ನೋ ಥರ ಆಗಬಾರ್ದು. ಗಂಡಾಗಲಿ ಹೆಣ್ಣಾಗಲಿ ವಿವಾಹ ಸಂಬಂಧದಿಂದ ಹೊರಗೆ ಬರೋದಕ್ಕೆ ಮುಂಚೆ ಯೋಚನೆ ಮಾಡಬೇಕಾಗುತ್ತೆ. ದಾಂಪತ್ಯ ಜೀವನದಿಂದ ಹೊರಗೆ ಬಂದ ಮಾತ್ರಕ್ಕೆ ನಮ್ಮ ಕಷ್ಟಗಳೆಲ್ಲ ಬಗೆಹರಿದು ನಾವು ಚೆನ್ನಾಗಿರ್ತೀವಿ ಅಂತಲೂ ಹೇಳೋದಕ್ಕೆ ಆಗಲ್ಲ ಅಲ್ವಾ? ಕಷ್ಟಗಳನ್ನೋದು ಯಾರನ್ನೂ ಬಿಟ್ಟಿಲ್ಲ, ಎಲ್ಲರಿಗೂ ಇದ್ದಿದ್ದೇ ಕಷ್ಟಗಳು. ಅದಕ್ಕೇ ಬರೋದಕ್ಕೆ ಮುಂಚೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಯಾರು ಮೂರನೇ ವ್ಯಕ್ತಿ ನಮಗೆ ಆಗ್ತಾರೆ ಅಂತ ನಂಬಿಕೊಂಡು ನಮ್ಮ ವಿವಾಹ ಸಂಬಂಧನ ನಾವು ದೂರ ಮಾಡ್ಕೊಳ್ಳೋದು ಯಾವುದೇ ರೀತಿ ಅರ್ಥ ಇರೋದಿಲ್ಲ. ಯಾಕಂದರೆ ಗಾದೆ ಹೇಳ್ತಾರೆ ಹಿಂದಿನ ಕಾಲದವರು, ಕಟ್ಕೊಂಡವ್ರು ಕೊನೆವರೆಗೂ ಇಟ್ಕೊಂಡವ್ರು ಇರೋವರೆಗೂ ಅಂತ. ಹಂಗೆ ಅವ್ರು ನಮ್ಮ ಜೊತೆ ನಮ್ಮಿಂದ ಅವ್ರಿಗೆ ಏನು ಸಿಗುತ್ತೆ ಅಲ್ಲಿ ಸಿಗೋವರೆಗೂ, ನಮ್ಮ ಅವಶ್ಯಕತೆ ಅವ್ರಿಗೆ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಅವ್ರು ನಮ್ಮ ಜೊತೆ ಸ್ವೀಟಾಗಿರ್ತಾರೆ, ಸಿಹಿಯಾಗಿರ್ತಾರೆ, ಎಲ್ಲ ಥರನೂ ಇರ್ತಾರೆ. ಯಾವಾಗ ನಮ್ಮ ಅವಶ್ಯಕತೆ ಮುಗಿಯುತ್ತೋ ಆವಾಗ ನಾವು ಅವರಿಗೆ ಕಷ್ಟ ಆಗ್ತಾ ಹೋಗ್ತೀವಿ ಅಲ್ವಾ? ಅದಕ್ಕೇ ವಿವಾಹ ಸಂಬಂಧದಿಂದ ಹೊರಗೆ ಬಂದಮೇಲೆ ಅಯ್ಯೋ ನಾನು ಅಲ್ಲೇ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಯೋಚನೆ ಮಾಡೋದಾಗಲಿ ಸಫರ್ ಮಾಡೋದಾಗಲಿ ಮಾಡಿದರೆ ಯಾವುದೇ ಪ್ರಯೋಜನ ಇರೋದಿಲ್ಲ. ಯಾಕಂದರೆ ಯಾವುದೇ ಒಂದು ಸಂಬಂಧ ಆಗಲಿ ಹೊರಗೆ ಬಂದಮೇಲೆ ಮತ್ತೆ ವಾಪಸ್ ಹೋಗೋಕ್ಕೆ ಚಾನ್ಸ್ ಇರುತ್ತೋ ಇರಲ್ವೋ, ಬಂದಾದಮೇಲೆ ಮತ್ತೆ ಅದೇ ಸಂಬಂಧಕ್ಕೆ ಹೋಗಿ ಅದೇ ಥರ ಮೊದಲಿನ ಜೀವನ ಮಾಡ್ತೀವಿ ಅಂತ ಅಂದ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ? ಅದಕ್ಕೆ ಬರೋದಕ್ಕೆ ಮುಂಚೆನೇ ಯೋಚನೆ ಮಾಡಿ ಥಿಂಕ್ ಮಾಡಬೇಕು. ಕೆಲವೊಂದು ಸಲ ಮದುವೆ ಮುಂಚೆನೇ 100 ಸಲ ಯೋಚನೆ ಮಾಡಬೇಕಾಗಿರುತ್ತೆ, ಅವ್ರು ನಮಗೆ ಸೂಟಬಲ್ಲ, ನಾವು ಅವ್ರ ಜೊತೆ ಜೀವನ ಪೂರ್ತಿ ಇದ್ದರೆ ಚೆನ್ನಾಗಿರ್ತೀವ ಅಂತ. ಯಾಕಂದರೆ ಪ್ರೀತಿ ಕುರುಡು ಅಂತಾರೆ, ಹಂಗಂತ ನಮ್ಮ ಕಣ್ಣನ್ನೇ ನಾವು ಕುರುಡು ಮಾಡ್ಕೋಬಾರ್ದು. ಆ ವ್ಯಕ್ತಿ ಸ್ವಭಾವ ಏನು, ಅವ್ರು ಏನು, ಅವ್ರ ಜೊತೆ ಇದ್ದರೆ ನಾವು ಜೀವನ ಪೂರ್ತಿ ಚೆನ್ನಾಗಿರ್ತೀವ ಅಂತ ಮೊದಲೇ ಯೋಚನೆ ಮಾಡಬೇಕಾಗುತ್ತೆ. ಬಂದಮೇಲೆ ಮತ್ತೆ ವಾಪಸ್ ಹೋಗಿ ನಾವು ಬದುಕ್ತೀವಿ ಅನ್ನೋದು ಹೇಳೋದಕ್ಕೆ ಆಗೋದಿಲ್ಲ ಅಲ್ವಾ? ಇವಾಗ ಗಂಡು ಎಷ್ಟು ಬೇಕಾದರೂ ಮದುವೆ ಆಗ್ಬೋದು, ಆದರೆ ಹೆಣ್ಮಕ್ಳು ಆ ಥರ ಇರೋದಿಲ್ಲ ಅಲ್ವಾ? ಅದಕ್ಕೇ ನಾವು ಯೋಚನೆ ಮಾಡಬೇಕಾಗುತ್ತೆ. ಬಟ್ಟೆ ಮುಳ್ಳು ಮೇಲೆ ಬಿದ್ದರೂ ಮುಳ್ಳು ಬಟ್ಟೆ ಮೇಲೆ ಬಿದ್ದರೂ ನೋವಾಗೋದು ಬಟ್ಟೆಗೆ, ಹರಿದೋಗೋದು ಬಟ್ಟೆನೇ. ಅದಕ್ಕೆ ಮೊದಲು ಹೆಣ್ಮಕ್ಳು ತುಂಬ ಅಂದರೆ ತುಂಬ ಯೋಚನೆ ಮಾಡಬೇಕಾಗುತ್ತೆ ವಿವಾಹ ಅನ್ನೋ ಸಂಬಂಧದೊಳಗಡೆ ಬರಬೇಕಾದ್ರೆ. ಬಂದಾದಮೇಲೇನೂ ಅಷ್ಟೇ, ಹಿಂದಿನ ಕಾಲದಲ್ಲಿ ಏನೇ ಕಷ್ಟ ಆದರೂ ಎಷ್ಟೇ ಕಷ್ಟ ಆದರೂ ಜೀವನ ಮಾಡ್ಕೊಂಡು ಹೋಗ್ತಾಯಿದ್ರು. ಈಗ ಆ ಥರ ಇಲ್ಲ. ಏನೇ ಒಂದು ಮಾತು ಬಂದ್ರೂ ಮಾತಿಗೆ ಡಿವರ್ಸ್, ಏನೇ ಒಂದು ಅನುಮಾನ ಅಂದ್ರೂ ಡಿವರ್ಸ್, ಈ ಥರ ಬಂದಿದೆ. ಹಾಗಂತ ಡಿವರ್ಸ್ ಕೊಟ್ಟು ಮದುವೆ ಆಗ್ತಾನೆ ಹೋಗೋಕ್ಕಿರೋದಕ್ಕೆ ಆಗೋದಿಲ್ಲ ಅಲ್ವಾ? ಇವಾಗ ಮಕ್ಕಳಾಗಿರುತ್ತೆ ಅಂಥ ಟೈಮಲ್ಲಿ ಡಿವರ್ಸ್ ಅಂದರೆ ಈಗ ನಮ್ಮ ಕಿತ್ತಾಟಕ್ಕೋಸ್ಕರ ನಮ್ಮ ಮಕ್ಳ ಲೈಫು ಬೀದಿಗೆ ಬರಬಾರ್ದಲ್ವ?
ಹಾಗಾಗಿ ಮಕ್ಕಳಿಗೋಸ್ಕರನಾದರೂ ನಾವು ಏನೇ ಕಷ್ಟ ಬಂದರೂ ಸ್ಯಾಕ್ರಿಫೈಸ್ ಮಾಡಲೇಬೇಕಾಗುತ್ತೆ. ಇವಾಗ ನಮ್ಮ ಕಿತ್ತಾಟ, ನಮ್ಮ ಜಗಳಕ್ಕೋಸ್ಕರ ನಾವು ಹೊರಗಡೆ ಬಂದರೆ ನಮ್ಮ ಮಕ್ಳ ಲೈಫ್ ಮೇಲೆ, ನಮ್ಮ ಮಕ್ಳ ಮನಸ್ಸು ಮೇಲೆ ಪರಿಣಾಮ ಬೀರುತ್ತೆ. ಯಾಕಂದರೆ ಮಕ್ಕಳ ಮನಸ್ಸು ಬಿಳಿ ಹಾಳೆ ಇದ್ದಾಗೆ. ಅದಕ್ಕೆ ಮಕ್ಕಳಿಗೋಸ್ಕರನಾದರೂ ನಾವು ಚೇಂಜ್ ಆಗಲೇಬೇಕಾಗುತ್ತೆ. ಮಕ್ಳಿಗೋಸ್ಕರನಾದರೂ ನಾವು ಸ್ಯಾಕ್ರಿಫೈಸ್ ಮಾಡಲೇಬೇಕಾಗುತ್ತೆ. ಗಂಡಾಗಲಿ ಹೆಣ್ಣಾಗಲಿ ಒಬ್ಬರಲ್ಲೊಬ್ಬರು ಇಬ್ಬರಲ್ಲೊಬ್ಬರು ಸೋತರೆ ಮಾತ್ರ ಜೀವನ ಮಾಡೋದಕ್ಕಾಗೋದು ಅಲ್ವಾ? ಅದಕ್ಕೇ ವಿವಾಹ ಸಂಬಂಧದಿಂದ ಹೊರಗೆ ಬರೋಕ್ಕೆ ಮುಂಚೆ ನಾವು ಯೋಚನೆ ಮಾಡಬೇಕು. ಇವಾಗ ನಮಗೊಂದು ಸಂಬಂಧ ನಿಭಾಯಿಸೋಕ್ಕೆ ಬರೋದಿಲ್ವ, ನಾವು ಅಷ್ಟು ಶಕ್ತಿಹೀನರ, ನಮಗೆ ಆ ಸಂಬಂಧ ನಿಭಾಯಿಸಿ ಬರೋಕ್ಕೆ ಆಗೋದೇ ಇಲ್ವಾ ಅಂತ ಇವಾಗ ಹೇಳ್ತಾರೆ. ನೂರಾರು ನೋವುಗಳನ್ನು ಅನುಭವಿಸಿದ್ರೆ ಮಾತ್ರ ಒಂದು ಹೆಣ್ಣು ಅಂತ ಅನ್ನಿಸ್ಕೊಳ್ಳೋದಕ್ಕೆ ಸಾಧ್ಯ ಅಂತಾರೆ. ಹಂಗಂತ ಗಂಡು ಏನು ಬೇಕಾದ್ರೂ ಹಿಂಸೆ ಕೊಟ್ರು ಸಹಿಸ್ಕೊಂಡಿರೋದು ಸ್ವಲ್ಪ ಕಷ್ಟನೇ ಅಲ್ವಾ? ಅದಕ್ಕೇ ಇವಾಗ ನಿಮಗೋಸ್ಕರ ಇಡೀ ಮನೆ, ಹುಟ್ಟಿ ಬಂದ ಪ್ರಪಂಚನೇ ಬಿಟ್ಟು ಬಂದಿರ್ತಾಳೆ ಅಂದಮೇಲೆ ಅವಳಿಗೂ ನೀವು ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ, ಅವಳಿಗೂ ನೀವು ಪ್ರೀತಿ ಕೊಡಬೇಕಾಗುತ್ತೆ. ಹೆಣ್ಣು ಮನಸ್ಸು ಮಾಡಿದರೆ ನಂದಗೋಕುಲನೂ ಮಾಡ್ಬೋದು, ಆ ಮನೇನ ಸರ್ವನಾಶನೂ ಕೂಡ ಮಾಡ್ಬೋದು ಅಲ್ವಾ? ಎಲ್ಲ ಹೆಣ್ಣಿನ ಕೈಯಲ್ಲಿರುತ್ತೆ. ಅದಕ್ಕೇ ಹೆಣ್ಣು ಎಷ್ಟು ನಗ್ತಾ ಇರ್ತಾಳೋ ಮನೇಲಿ, ಮನೆಯೂ ಅಷ್ಟೇ ನಗ್ತಾ ಇರುತ್ತೆ. ಹೆಣ್ಣು ನೀವು ಅನಾವಶ್ಯಕವಾಗಿ ಯಾವ ಮನೇಲಿ ಕಣ್ಣೀರು ಹಾಕ್ತಿರ್ತಾಳೆ ಅವರು 14 ಜನ್ಮಕ್ಕೂ ದರಿದ್ರರಾಗಿರ್ತಾರೆ ಅಂತ ಎಲ್ಲೋ ಓದಿರೋ ನೆನಪು. ಅದಕ್ಕೆ ಹೆಣ್ಮಕ್ಳು ಆದಷ್ಟು ನಗ್ತಾ ಇರೋ ಥರ ನೋಡ್ಕೊಳ್ಳಿ. ಅವ್ರ ಫೀಲಿಂಗ್ಸಿಗೆ, ಅವ್ರ ಸೆಲ್ಫ್ ರೆಸ್ಪೆಕ್ಟಿಗೆ ನೀವು ಮರ್ಯಾದೆನ ಕೊಡಿ ಅಂತ ಕೇಳ್ಕೊಳ್ತೀನಿ. ಜೀವನದಲ್ಲಿ ಕಷ್ಟ ಅನ್ನೋದು, ದಿನನಿತ್ಯದ ಏರುಪೇರು ಅನ್ನೋದು, ನಮ್ಮ ಮದುವೆ ಆಗಲಿ ಮದುವೆ ಆಗದೇ ಇರಲಿ, ಹೆಂಗೆ ಇದ್ರೂ ಕಷ್ಟ ಅನ್ನೋದು ಯಾರನ್ನೂ ಬಿಡೋದಿಲ್ಲ. ಕಷ್ಟ ಅನ್ನೋದು ಬರ್ತಾನೇ ಇರುತ್ತೆ. ಇವಾಗ ಒಂದು ವಿವಾಹ ಸಂಬಂಧದೊಳಗಡೆ ಬಂದ್ವಿ ಅಂದರೆ ಆ ಸಂಬಂಧಕ್ಕೆ ನಾವು ಬದ್ಧರಾಗಿರಬೇಕು. ಮತ್ತು ಅದ್ರ ಹೊರಗಿನ ಸಂಬಂಧಕ್ಕೆ ಬರೋದ್ರಿಂದ ವಿವಾಹ ವಿಚ್ಛೇದನ ಅಂದರೆ ಡಿವೋರ್ಸ್ ಅನ್ನೋ ಹಂತಕ್ಕೆ ಬಂದುಬಿಡುತ್ತೆ ಸಂಸಾರ ಅನ್ನೋದು. ಈ ಹೊರಗಡಿನ ಸಂಬಂಧ ಯಾವತ್ತೂ ಅದು ಆಕರ್ಷಣೆ ಮಾತ್ರ, ಅದು ಯಾವತ್ತೂ ನಮಗೆ ಶಾಶ್ವತವಾಗಿರೋದಿಲ್ಲ. ಆ ಸಂಬಂಧಕ್ಕೋಸ್ಕರ ವಿವಾಹದಿಂದ ಹೊರಗೆ ಬಂದು ಡಿವೋರ್ಸ್ ತೊಗೊಂಡು ಅವ್ರ ಜೊತೆ ಚೆನ್ನಾಗಿರ್ತೀವಿ, ಅವ್ರ ಜೊತೆ ಜೀವನ ಪೂರ್ತಿ ಚೆನ್ನಾಗಿರ್ತೀವಿ ಅಂತ ಇವಾಗ ಹೆಂಡ್ತಿ ಜೊತೆನೂ ಹೊಸ್ದಾಗೆ ಇದ್ರಿ ಅಲ್ವಾ, ಗಂಡನ ಜೊತೆನೂ ಹೊಸ್ದಾಗೆ ಇರ್ತೀರಲ್ವ, ಅದು ಹಳೇದಾಗ್ತಾ ಬಂದಂಗೆ ಬೇಜಾರಾಗುತ್ತೆ. ಹಂಗೆ ಹೊರಗಡೆ ಯಾರೋ ಬಂದರು ಅವ್ರು ಇಷ್ಟ ಆದರು ಅಂತ ಡಿವೋರ್ಸ್ ತೊಗೊಂಡು ಅವ್ರ ಜೊತೆ ಹೋದರೆ ಅವರು ಹಂಗೆ ಹಳಬ್ರಾಗ್ತಾರೆ. ಅವತ್ತು ಒಂದಿನ ಅವರಿಂದನೂ ಬೇಜಾರಾಗುತ್ತೆ. ಹಾಗಂತ ಅದನ್ನು ಡಿವೋರ್ಸ್ ಮಾಡಿ ಇನ್ನೊಂದು ಮದುವೆ ಆಗೋಕ್ಕಾಗುತ್ತಾ? ಆಗಲ್ಲ ಅಲ್ವಾ? ಅದಕ್ಕೇ ಮದುವೆ ಆಗಿ ಒಂದು ಸಂಬಂಧದೊಳಗಡೆ ನಾವು ಇದ್ದೀವಿ ಅಂದರೆ ಆ ಸಂಬಂಧಕ್ಕೆ ನಾವು ರೆಸ್ಪೆಕ್ಟನ್ನು ಕೊಡಬೇಕಾಗಿ ಬರುತ್ತೆ. ಮತ್ತು ಆದಷ್ಟು ಅದರೊಳಗಡೆನೇ ಇದ್ದು ನಾವು ಒಂದು ಸಂಸಾರನ ನಿಭಾಯಿಸ್ಕೋಬೇಕಾಗುತ್ತೆ. ಸಂಸಾರದಲ್ಲಿ ಯಾರೋ ಹೇಳ್ತಾರೆ, ಇವ್ನ ಯಾಕೆ ಮದುವೆ ಆದೆ, ಇವ್ಳನ್ನ ಯಾಕೆ ಮದುವೆ ಆದೆ, ನೀನು ಇವಳು ಮದುವೆ ಆಗದೆ ಇದ್ದರೆ ನಿನ್ನ ಜೀವನ ಹಿಂಗೆ ಆಗದ, ಹಿಂಗಿರೋದ ಅಂತ ಕೆಲವು ಮಾತಾಡ್ತಾರೆ. ಯಾರೋ ಮಾತಾಡೋದಕ್ಕೆ ಗಂಡ ಹೆಂಡ್ತಿನೇ ಕೂಡ ಮಾತಾಡ್ತಾರೆ. ನಿನ್ನ ಮದುವೆಯಾಗಿ ನನ್ನ ಲೈಫ್ ಹಾಳಾಯಿತು, ನಿನ್ನ ಮದುವೆಯಾಗಿ ನಾನು ಮದುವೆ ಆಗದೆ ಇದ್ದಿದ್ದರೆ ನಾನು ಚೆನ್ನಾಗಿರ್ತಿದ್ದೆ ಅಂತ ಅವರಲ್ಲೇ ಮಾತುಗಳು ಬರುತ್ತೆ, ಅವರಲ್ಲೇ ಜಗಳಗಳು ಬರುತ್ತೆ.
ಅದಕ್ಕೆ ಆ ಮಾತು ಮದುವೆ ಯಾರಾದರೂ ಮಾತಾಡ್ತಾರೆ, ಗಂಡ ಹೆಂಡ್ತಿ ಅಂದಮೇಲೆ ಜಗಳ ಆಗದೆ ಇರೋದಿಲ್ಲ. ಆ ಮಾತು ಹಂಗೆ ಅಂದ್ರಲ್ಲ, ಅದಕ್ಕೋಸ್ಕರನೇ ನೀನು ನನಗೆ ಬೇಡ ಅಂತ ದೂರ ಆಗೋದಕ್ಕೆ ಹೋಗ್ಬಾರ್ದು. ಇವಾಗ ಗಂಡ ಹೆಂಡ್ತಿ ಅಂದಮೇಲೆ ಜಗಳ ಅನ್ನೋದು ಮಾತು ಅನ್ನೋದು ಬಂದೇ ಬರುತ್ತೆ. ಇವಾಗ ಯಾರೋ ಹೇಳ್ತಾರೆ, ಅವನ್ನ ಯಾಕೆ ಮದುವೆ ಆದೆ ನೀನು, ಅವನ ಮದುವೆ ಆಗದೆ ಇದ್ದಿದ್ದರೆ ನೀನು ಚೆನ್ನಾಗಿರ್ತಿದ್ದೆ ಅಂತಲೂ ಹೇಳ್ತಾರೆ. ಇವಾಗ ಯಾರೋ ಹೊಸಬ್ರು ಸಿಗ್ತಾರೆ, ಆಗ ನನ್ನ ಮದುವೆ ಮುಂಚೆ ನೀನಾದರೂ ನನಗೆ ಸಿಕ್ಕಿದ್ರೆ ನಿನ್ನೆ ಮದುವೆ ಆಗ್ತಿದ್ದೆ ಅಂತಲೂ ಹೇಳ್ತಾರೆ. ಅದೆಲ್ಲ ಮಾತಲ್ಲಿ ಕೇಳೋದಕ್ಕೆ ಮಾತ್ರ ಚೆಂದ, ಆದರೆ ವಾಸ್ತವ ಜೀವನದಲ್ಲಿ ಅದು ಯಾವತ್ತಿಗೂ ಸರಿ ಇಲ್ಲ. ವಾಸ್ತವ ಜೀವನ ಬೇರೆಯೇ ಇರುತ್ತೆ ಅಲ್ವಾ? ಹಾಗಾಗಿ ಕಾಲ್ಪನಿಕ ಜೀವನಕ್ಕೆ ಬೆರಗಾಗಿ ವಾಸ್ತವ ಜೀವನನ ಯಾವತ್ತೂ ಮರಿಬಾರ್ದು. ಯಾರೋ ಹೇಳ್ತಾರೆ ಅವ್ರು ಸರಿಗಿಲ್ಲ, ಯಾರೋ ಹೇಳ್ತಾರೆ ಅವರು ಮದುವೆ ಮುಂಚೆ ಹಂಗಿದ್ರು ಹಿಂಗಿದ್ರು ಅಂತ. ಮದುವೆ ಮುಂಚೆ ಹೇಗಾದರೂ ಇರಲಿ, ಮದುವೆ ಆದಮೇಲೆ ನಮ್ಮ ಜೊತೆ ಚೆನ್ನಾಗಿದ್ದಾರಾ, ಓಕೆ ಅಲ್ವಾ? ಇವಾಗ ಬೇಡ ಅಂತ ಅನ್ಸಿದ ಗಂಡ ಆಗಲಿ ಹೆಂಡ್ತಿ ಆಗಲಿ ಮುಂದೆ ನಮಗೆ ಬೇಕಾಗೇ ಬೇಕಾಗ್ತಾರೆ ಅಲ್ವಾ? ಇವಾಗ ಬೇಡ ಅಂತ ಅನ್ನಿಸ್ಬೋದು, ಇವಾಗಿನ ಸಿಚುವೇಶನಿಗೆ ಅವ್ರು ಸರಿ ಇಲ್ಲ ಅಂತ ಅನ್ನಿಸ್ಬೋದು. ಆದರೆ ಮುಂದೆ ಒಂದಿನ ತಾಳ್ಮೆ ಅನ್ನೋದನ್ನು ವಹಿಸಿದರೆ ಅದೇ ನಮ್ಮ ಸಂಗಾತಿ ನಮಗೆ ಇಷ್ಟ ಆಗ್ತಾ ಹೋಗ್ತಾರೆ ಅಲ್ವಾ? ಇವಾಗ ಏನೇ ಕಷ್ಟ ಬಂದರೂ ಗಂಡ ಹೆಂಡ್ತಿಗೆ, ಹೆಂಡ್ತಿ ಗಂಡಂಗೆ ಮಾತ್ರ ಆಗೋದಕ್ಕೆ ಸಾಧ್ಯ ಅಲ್ವಾ? ಬೇರೆ ಯಾರೇ ಎಷ್ಟೇ ಸಂಬಂಧ ಇದ್ರೂ ಕೆಲವೊಂದಷ್ಟು ದಿನ ಅಷ್ಟೇ ನಮ್ಮನ್ನು ನೋಡ್ಕೊಳ್ಳೋದಕ್ಕೆ ಸಾಧ್ಯ. ಕೆಲವೊಂದು ಈಗ ತವ್ರ ಮನೆಯೇ ಅಷ್ಟೇ, ಇವಾಗ ಒಂದ್ಸಲಿ ಮದುವೆಯಾಗಿ ಹೊರಗಡೆ ಹೋದ್ವಿ ಅಂದರೆ ನಾವು ಅತಿಥಿ ಆಗಿಬಿಡ್ತೀವಿ, ಅಲ್ಲೇ ಬಂದು ಶಾಶ್ವತವಾಗಿ ನಾವು ಇರೋದಕ್ಕಾಗಲ್ಲ. ಒಂದು 4 ದಿನ ಹೆಚ್ಚಾಗಿದ್ದರೂ ಏನು ಇಲ್ಲೇ ಇದೆಯಾ ಹೋಗಲ್ವಾ ಅಂತ ಕೇಳ್ತಾರಲ್ವ? ಹಾಗಾಗಿ ಗಂಡನ ಜೊತೆ ಇದ್ದರೆ ಯಾರು ಏನು ಯಾವುದೇ ಪ್ರಶ್ನೆ ಕೂಡ ಮಾಡೋದಕ್ಕೆ ಆಗಲ್ಲ. ಎಷ್ಟೇ ಕಷ್ಟ ಬಂದರೂ ಅಷ್ಟೊಂದು ಕಷ್ಟ ಅನುಭವಿಸ್ಕೊಂಡು ಇದ್ದೀಯಾ ನೀನು ಗ್ರೇಟ್ ಅಂತಾರೆ ಹೊರತು ಇಷ್ಟೊಂದು ಕಷ್ಟ ಅನುಭವಿಸ್ಕೊಂಡು ಯಾಕಿದೆಯಾ ಅಂತ ಯಾರೂ ಹೇಳೋದಿಲ್ಲ. ಅದೇ ನಾವು ಚೆನ್ನಾಗಿರ್ತೀವಿ, ಅವರಿಂದ ಇದ್ದು ಚೆನ್ನಾಗಿರ್ತೀವಿ ಅಂತ ಬಂದರೆ ಗಂಡ ಬಿಟ್ಟೋಳು ಅನ್ನೋದು ಬಂದುಬಿಡುತ್ತೆ ಗಂಡಿಗಾಗಲಿ ಹೆಣ್ಣಿಗಾಗಲಿ. ಆಮೇಲೆ ನಮ್ಮನ್ನು ನಾವು ಅನಲೈಸ್ ಮಾಡೋದಕ್ಕಿಂತ ಬೇರೆಯವ್ರು ನಮ್ಮನ್ನು ಅನಲೈಸ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಗಂಡನ ಬಿಟ್ಟು ಬಂದ್ವಿ, ಅವ್ನು ಕಷ್ಟ ಕೊಡ್ತಾ ಇದ್ದ ಅಂತ ಬಂದ್ವಿ. ನಾವು ಎಲ್ಲಾದರೂ ಒಂದು ಹೊರಗಡೆ ನೀಟಾಗಿ ಹೋದ್ರೂ ನಾವು ಹೆಂಗೆ ಇದ್ದರೂ ನಮ್ಮ ಕ್ಯಾರೆಕ್ಟ್ರಿಗೆ ಒಂದು ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ ಬೇರೆಯವರು ಅಲ್ವಾ? ಅದಕ್ಕೆ ನೀ ಎಷ್ಟೇ ಕಷ್ಟ ಬಂದರೂ ಗಂಡನ ಜೊತೆ ಇರುವಾಗಿರೋ ಮರ್ಯಾದೆ ಗಂಡನ ಬಿಟ್ಟು ಬಂದ ಮೇಲೆ ಮರ್ಯಾದೆ ಇರೋದಿಲ್ಲ. ನಮ್ಮ ನೋಡೋ ರೀತಿಯೇ ಬೇರೆ ಆಗುತ್ತೆ. ಕೆಲವೊಂದು ಗಂಡಸರಾಗಲಿ ಹೆಂಗಸರಾಗಲಿ ನಮ್ಮನ್ನು ನೋಡೋ ರೀತಿಯೇ ಬೇರೆ ಆಗುತ್ತೆ. ಇವಾಗ ಗಂಡಸಿಗೆ ಮಾತಾಡದೇ ಇರ್ತಾರೆ ಇಲ್ವೋ ಗೊತ್ತಿಲ್ಲ, ಅಂದರೆ ಹೆಣ್ಮಕ್ಳಿಗೆ ಮಾತಾಡೇ ಮಾತಾಡ್ತಾರೆ. ಯಾಕಂದರೆ ಅವ್ರು ಯಾವುದೇ ಥರ ಪ್ರಾಂಪ್ಟಾಗಿರಲಿ, ಅವ್ರು ಹೆಂಗೆ ಇರಲಿ, ಅವ್ರಿಗೊಂದು ಹಣೆಪಟ್ಟಿನ ಕಟ್ಟಿಬಿಡ್ತಾರೆ. ಗಂಡ ಬಿಟ್ಟವಳು, ಅವಳು ಆ ಕೆಲಸ ಮಾಡ್ತಾಳೆ ಈ ಕೆಲಸ ಮಾಡ್ತಾಳೆ ಅಂತ ಕಟ್ಟಿಬಿಡ್ತಾರೆ. ನಾವು ಹೆಂಗೆ ಇರಲಿ, ನಮ್ಮನ್ನು ನಾವು ಅನಲೈಸ್ ಮಾಡೋದಕ್ಕಿಂತ ಬೇರೆಯವ್ರು ನಮ್ಮನ್ನು ಅನಲೈಸ್ ಮಾಡ್ತಾರೆ. ನಮ್ಮ ಮುಂದೆ ನಗ್ತಾ ಮಾತಾಡ್ತಾ ಇರ್ತಾರೆ, ನಮ್ಮ ಮುಂದೆ ಹೋದ ತಕ್ಷಣ ನಮ್ಮ ಬಗ್ಗೆ ಚರಿತ್ರೆಯನ್ನೇ ಬರೆಯೋದಕ್ಕೆ ಶುರು ಮಾಡ್ತಾರೆ ಅಲ್ವಾ? ಹಾಗಾಗಿ ಎಷ್ಟೇ ಕಷ್ಟ ಬರಲಿ ವಿವಾಹ ಸಂಬಂಧದೊಳಗಡೆ ಇರಬೇಕು ಅಲ್ವಾ? ಅದಕ್ಕೇ ಇವಾಗ ನಾವು ಬಂದ್ವಿ, ಇವಾಗ ವಿವಾಹ ನಮ್ಮದೇ ಚಾಯ್ಸ್ ಆಗಿದ್ರೂ ನೀನೇ ಮಾಡಿಕೊಂಡೆ ಅಂತಾರೆ. ಅವರು ಚಾಯ್ಸ್ ಮಾಡಿ ಮದುವೆ ಮಾಡಿದ್ರು ನಿನ್ನ ಹಣೆ ಬರ ಅಂತಾರೆ. ಹೆಂಗೆ ಇದ್ದರೂ ಹೆಣ್ಮಕ್ಳನ್ನೇ ಜಾಸ್ತಿ ದೂರೋದು ಗಂಡು ಮಕ್ಳಿಗಿಂತ. ಅವ್ರು ಏನೇ ಮಾಡಿರಲಿ, ಹೊರಗಡೆ ಏನೇ ಮಾಡ್ತಾ ಇರಲಿ, ಮನೆಗೆ ತಂದಾಕ್ತಾ ಇದ್ದಾನಲ್ವ, ಏನಾರು ಮಾಡ್ಕೊಳ್ಳಿ ಅಂತಾರೆ. ಅದು ಹೆಣ್ಮಕ್ಳಾಗಿ ಮಾಡಿದರೆ ಯಾರೂ ಹೇಳೋದಿಲ್ಲ. ಗಂಡು ಹೆಣ್ಣು ಅನ್ನೋ ಮೇಲು ಕೀಳು ಅನ್ನೋದು ಕಡಿಮೆ ಆಗಿದೆ ಕೆಲವರು ಮನೇಲಿ ಈಗಲೂ ಇದೆ. ನಾನು ಗಂಡಲ್ವ, ನಾನು ಹೇಳಿದ್ದೆ ನಡಿಬೇಕು, ನೀನು ಹೆಣ್ಣಲ್ವ, ನಾನು ಹೇಳಿದ್ದೆ ಕೇಳಬೇಕು ಅನ್ನೋದು ಈಗಲೂ ಕೆಲವೊಂದು ಮನೇಲಿ ಇದೆ. ಅದಕ್ಕೆ ಗಂಡು ಮೇಲೆ ಹೆಣ್ಣು ಕೆಳಗೆ ಅನ್ನೋದಿಲ್ಲ, ಇಲ್ಲ ಹೆಣ್ಣು ಮೇಲೆ ಗಂಡು ಕೆಳಗೆ ಅನ್ನೋದಿರಲ್ಲ, ಇಬ್ಬರು ಸಮಾನವಾಗಿರೋದು ಅಂತ ನಾನು ಅನ್ಕೊತೀನಿ. ಈಗಲೂ ಇವಾಗಿನ ಜನ್ರೇಷನಲ್ಲೂ ಆ ಥರ ಇದೆ. ನಾನು ಗಂಡಸು, ನಾನು ಏನು ಮಾಡಿದರೂ ನಡೆಯುತ್ತೆ, ನೀನು ಹಂಗೆ ಮಾಡೋದಲ್ಲ. ಅವ್ನು ಗಂಡಸು, ಅವ್ನು ಏನು ಮಾಡಿದರೂ ನಡೆಯುತ್ತೆ, ಅವ್ನು ಎಲ್ಲಾರು ಹೋಗಲಿ ಎಲ್ಲಾರು ಬರಲಿ, ನಿನಗೆ ತಂದಾಕ್ತಿದ್ದಾನೆ ತಾನೇ, ನೀನು ಚೆನ್ನಾಗಿರು ಅಂತ ಈಗಲೂ ಬುದ್ಧಿವಾದ ಹೇಳ್ತಾರೆ. ಅವಳು ನಿನ್ನಂತೆ, ಅವಳಿಗೂ ಒಂದು ಮನಸ್ಸಿದೆ, ಅವಳಿಗೂ ಬೇಜಾರಾಗುತ್ತೆ ಅನ್ನೋದನ್ನು ಯಾರೂ ಯೋಚನೆ ಮಾಡೋದಿಲ್ಲ. ಅವ್ನು ತಂದಾಕ್ತಿದ್ದಾನಲ್ವ, ನಿನಗೇನು ಕಷ್ಟ ಅಂತಲೂ ಈಗಲೂ ಮಾತಾಡ್ತಾರೆ. ಅದಕ್ಕೇ ಎಷ್ಟೇ ಕಷ್ಟ ಆಗಲಿ ಹೆಣ್ಮಕ್ಳು ಸಹಿಸ್ಕೊಂಡು ಜೀವನ ಮಾಡಬೇಕು ಅಂತಾರೆ ಹೊರತು ಯಾರು ಗಂಡನ ಬಿಟ್ಟು ಬಂದು ಜೀವನ ಮಾಡು ಅಂತ ಯಾರು ಕೂಡ ಹೇಳೋದಿಲ್ಲ. ಯಾರು ನೀನು ಬಿಟ್ಟು ಬಾ ನಾನು ಸಾಕ್ತೀನಿ ಅಂತ ಹೇಳೋದಿಲ್ಲ. ಯಾರೋ ಮೂರನೇವರು ಆ ಥರ ಬಂದು ನಮಗೆ ಹೇಳ್ತಾ ಇದ್ದಾರೆ, ಬಿಟ್ಟು ಬಾ ನಾನು ನೋಡ್ಕೊತೀನಿ ಅಂತ ಹೇಳ್ತಾ ಇದ್ದಾರೆ ಅಂದರೆ ನಮ್ಮಿಂದ ಅವ್ರಿಗೇನೋ ಒಂದು ಉಪಯೋಗ ಇದೆ, ನಮ್ಮಿಂದ ಅವ್ರಿಗೇನೋ ಅವಶ್ಯಕತೆ ಇದೆ. ಅದು ತೀರಿದ ಮೇಲೆ ಅವ್ರು ಯಾವತ್ತೂ ನಮ್ಮ ಕೂಡ ಇರೋದಿಲ್ಲ. ಅದಕ್ಕೆ ನಮ್ಮಿಂದ ಏನೋ ಇದೆ ಅನ್ನೋದಕ್ಕೋಸ್ಕರ ಅವ್ರು ನಮಗೆ ಆ ಥರ ಹೇಳ್ತಾ ಇದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಯಾವತ್ತೂ ಒಳ್ಳೆ ಮನಸ್ಸು ಅನ್ನೋದಿರೋ ಇದ್ದವರು ಯಾರು ಗಂಡನ ಬಿಟ್ಟು ಬಾ ನಾನು ನೋಡ್ಕೊಳ್ತೀನಿ ಅಂತ ಯಾರು ಕೂಡ ಹೇಳೋದಿಲ್ಲ. ಅಪ್ಪ ಅಮ್ಮ ಬೇರೆ ಯಾರೂ ಹೇಳೋದಿಲ್ಲ, ಯಾರೂ ನೋಡ್ಕೊತೀನಿ ಅಂತ ಹೇಳೋದಿಲ್ಲ. ಉಡೋ ಬಟ್ಟೆನೂ ಕೊಡ್ಬೋದು, ತಿನ್ನೋಕೆ ಊಟನೂ ಕೊಡ್ಬೋದು, ಇರೋದಕ್ಕೆ ಜಾಗನೂ ಕೊಡ್ಬೋದು. ಆದರೆ ಗಂಡ ಗಂಡನ ಪ್ರೀತಿನ ಯಾರೂ ಕೂಡ ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಹೊಟ್ಟೆ ಹಸಿವನ್ನ ಯಾರು ಬೇಕಾದರೂ ತೀರಿಸ್ಬೋದು, ಪ್ರೀತಿ ಹಸಿವನ್ನ ನಮ್ಮನ್ನು ಪ್ರೀತಿ ಮಾಡೋರು ಮಾತ್ರ ತೀರ್ಸೋದಕ್ಕೆ ಸಾಧ್ಯ ಅಲ್ವಾ? ಗಂಡ ಹೆಂಡ್ತಿಗೆ, ಹೆಂಡ್ತಿ ಗಂಡನಿಗೆ ಆಗಬೇಕು ಅಂತ ಯಾರೋ ಮೂರನೇ ವ್ಯಕ್ತಿ ನೀನು ಹೊರಗೆ ಬಾ ನಾನು ನೋಡ್ಕೊತೀನಿ ಅಂತ ಹೇಳ್ತಾ ಇದ್ದಾರೆ ಅಂದರೆ ಅವ್ರಿಗೆ ನಮಗೇನೋ ಉಪಯೋಗ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ಬಿಟ್ಟು ಬಂದು ಆ ಕಡೆ ಆ ಸಂಬಂಧನೂ ಇಲ್ಲ, ಈ ಕಡೆ ಈ ಸಂಬಂಧನೂ ಇಲ್ಲ ಅನ್ನೋ ಥರ ಆಗಬಾರ್ದು. ಏನೇ ಪ್ರಾಬ್ಲಮ್ಸ್ ಫೇಸ್ ಬಂದರೂ ಡೈವರ್ಸ್ ಅನ್ನೋದು ಅಂತ ಹೋಗೋದಕ್ಕೆ ಮುಂಚೆ ಅದರೊಳಗಡೆನೇ ಇದ್ದು, ಆ ಚೌಕಟ್ಟಲ್ಲೇ ಇದ್ದು ನಮ್ಮ ಸಮಸ್ಯೆನ ಬಗೆಹರಿಸ್ಕೊಂಡು ಗಂಡ ಹೆಂಡ್ತಿ ಯಾವಾಗಲೂ ಚೆನ್ನಾಗಿರಬೇಕು ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.